ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳಾಗಿ ಉತ್ತರ ಕರ್ನಾಟಕದಿಂದ ಈ ಬಾರಿ ಯಾರ್ಯಾರು ಆಯ್ಕೆ ಆಗಬಹುದು ಎಂಬುದಕ್ಕೆ ಇಲ್ಲಿದೆ ಉತ್ತರ. ಇದರಲ್ಲಿ ನಿಮ್ಮ ಫೇವರೇಟ್ ಕಂಟೆಂಟ್ ಕ್ರಿಯೇಟರ್ಸ್ಗಳಿರಬಹುದು, ಇಲ್ಲ ಅಂದ್ರೆ ಈಗಾಗಲೇ ನಿಮಗೆ ಪರಿಚಿತರಾದಂತಹ ಸಾಕಷ್ಟು ವ್ಯಕ್ತಿಗಳಿರಬಹುದು. ಅಂತವರಲ್ಲಿ ಈ ಬಾರಿಯ ಬಿಗ್ ಬಾಸ್ಗೆ ಯಾರ್ಯಾರು ಬರ್ತಾರೆ ಎಂಬುದಕ್ಕೆ ಕೆಲವೊಂದಿಷ್ಟು ಮಾಹಿತಿಯನ್ನ ಇಲ್ಲಿ ನಿಮಗೆ ನೀಡಿದ್ದೇನೆ. ಈ ಬಾರಿಯ ಬಿಗ್ ಬಾಸ್ಗೆ ಯಾರ್ಯಾರು ಬರಬೇಕು ಅಂತ ನೀವೆಲ್ಲ ಕಾಯ್ತಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ಈ ಬಾರಿಯ ಬಿಗ್ ಬಾಸ್ಗೆ ಯಾರು ಬರಬೇಕು ಅಂತ ಸಹಿತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನೋಡೋಣ. ಸ್ನೇಹಿತರೆ, ಉತ್ತರ ಕರ್ನಾಟಕದಿಂದ ಈ ಸಾರ್ತಿಯ ಬಿಗ್ ಬಾಸ್ಗೆ ಬರುವಂತಹ ಸ್ಪರ್ಧಿಗಳಲ್ಲಿ ಪ್ರಿಯಾ ಸೌದಿ ಅವರ ಹೆಸರನ್ನ ಈ ಸಾರ್ತಿ ಜಾಸ್ತಿ ಕೇಳಿ ಬರ್ತಿದೆ. ಸ್ನೇಹಿತರೆ, ಪ್ರಿಯಾ ಸೌದಿ ಅವರು ಸಾಕಷ್ಟು ಶಾರ್ಟ್ ಮೂವಿಗಳನ್ನ ಮಾಡುವ ಮೂಲಕ ಜನಗಳಿಗೆ ಪರಿಚಿತರಾಗಿದ್ದಾರೆ. ಇವುಗಳನ್ನಲ್ಲದೆ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಈಗಾಗಲೇ ಭಾಗಿಯಾಗಿದ್ದಾರೆ. ಇವರು ಈ ಬಾರಿ ಬರ್ತಾರೆ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಇವರನ್ನ ಉತ್ತರ ಕರ್ನಾಟಕದಲ್ಲಿ ಇಷ್ಟಪಡೋರ ಸಂಖ್ಯೆ ಎಷ್ಟಿದೆನೋ ಅಷ್ಟೇ ಇಷ್ಟಪಡದೇ ಇರೋವರ ಸಂಖ್ಯೆನೂ ಸಹಿತ ಅಷ್ಟೇ ಇದೆ. ಕೆಲವೊಂದಿಷ್ಟು ವಿಷಯಗಳಲ್ಲಿ ಇವರನ್ನ ಇಷ್ಟಪಡ್ತಾರೆ, ಇನ್ನು ಕೆಲವೊಂದಿಷ್ಟು ವಿಷಯಗಳಲ್ಲಿ ಇವರನ್ನ ಮತ್ತು ಇವರ ಆಕ್ಟಿಂಗ್ ಅನ್ನ ಓವರ್ ಅಂತ ಹೇಳ್ತಾರೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ಗೆ ಪ್ರಿಯಾ ಸೌದಿ ಅವರು ಬರ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವಲ್ಲ, ಇದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ, ಇವ್ರು ಬರ್ತಾರಾ ಇಲ್ಲ ಎಂಬುದನ್ನ. ನಿಮ್ಗೆ ಇವರು ಬರ್ತಾರಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಗೆ ಇವರು ಬರ್ಬೇಕಾ ಬರಬಾರ್ದ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಶಿವಪುತ್ರ ಯಶೋರಾಧಂ. ಸ್ನೇಹಿತರೆ, ಈ ಬಾರಿ ಇವರು ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಒಂದು ಕಾಲದಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ನಾನು ಗುರುತಿಸಿಕೊಳ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ಟು ಬೆಂಗಳೂರಿಗೆ ಬಂದು ಅಲದಾಡಿ ವಾಚ್ಮ್ಯಾನ್ ಕೆಲಸವನ್ನ ಮಾಡಿ, ಸಪ್ಲೈಯರ್ ಕೆಲಸವನ್ನ ಮಾಡಿ ಸಾಕಷ್ಟು ಕಷ್ಟಪಟ್ಟು ಇವತ್ತು ತಮ್ಮದೇ ಆದಂತಹ ಒಂದು ಸಾಮ್ರಾಜ್ಯವನ್ನ ಕಟ್ಟಿದ್ದಾರೆ. ಉತ್ತರ ಕರ್ನಾಟಕದಾದ್ಯಂತ ಸಾಕಷ್ಟು ಫೇಮಸ್ ಅನ್ನ ಪಡೆದಿದ್ದಾರೆ. ಇವತ್ತು ಈ ಬಾರಿ ಶಿವಪುತ್ರ ಅವರು ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಇನ್ನು ಈ ಬಾರಿಯ ಬಿಗ್ ಬಾಸ್ ನ ಸ್ಪರ್ಧಿಯಾಗಿ ಕಾಜಾ ಅವರು ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ನಿಮ್ಗೆ ಈಗಾಗಲೇ ಗೊತ್ತಿದ್ದೇ ಇರಬಹುದು, ಮುಕಳೆಪ್ಪ ಕಾಮಿಡಿ ಎಂಬ ಯೂಟ್ಯೂಬ್ ಚಾನಲ್ ಮೂಲಕ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಈಗಾಗಲೇ ಇವರ ವಿಡಿಯೋಗಳನ್ನ ನೀವು ಸಾಕಷ್ಟು ವಿಡಿಯೋಗಳನ್ನ ನೋಡಿರಬಹುದು. ಇವರು ಈ ಬಾರಿ ಬಿಗ್ ಬಾಸ್ಗೆ ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ಇತ್ತೀಚೆಗೆ ಇವರ ಮಧ್ಯೆ ಸ್ವಲ್ಪ ಕಾಂಟ್ರವರ್ಸಿಗಳು ಹೆಚ್ಚಾಗಿದ್ದಾವೆ ಅಂತ ಅನ್ಬಹುದು. ಇವರು ಮಾಡುವಂತಹ ಕಾಮಿಡಿ ಆಕ್ಟಿಂಗ್ ಗಳಲ್ಲಿ ಸಾಕಷ್ಟು ಬರೀ ಹಿಂದೂ ಹುಡುಗಿರನ್ನೇ ಬಳಸಿಕೊಳ್ಳುತ್ತಾರೆ ಎಂಬ ಮಾತುಗಳು ಕೇಳಿ ಬಂದವು. ಆದ್ರೆ ಈ ಬಾರಿಯ ಬಿಗ್ ಬಾಸ್ಗೆ ಇವರು ಬರ್ತಾರಾ ಇಲ್ಲ ಎಂಬುದನ್ನ ಕಾದು ನೋಡಬೇಕಾಗುತ್ತೆ. ಸ್ನೇಹಿತರೆ, ಬಿಗ್ ಬಾಸ್ ನ ಸ್ಪರ್ಧಿಗಳಲ್ಲಿ ಈ ಬಾರಿ ಕರ್ನಾಟಕದಿಂದ, ಉತ್ತರ ಕರ್ನಾಟಕದಿಂದ ಯಾರು ಬರಬೇಕು ಅನ್ನೋದಕ್ಕೆ ನನ್ನ ಅನಿಸಿಕೆ ಏನಾದ್ರೂ ಇತ್ತಂದ್ರೆ, ಸ್ನೇಹಿತರೆ, ಇಲ್ಲ ಸಲ್ಲದ ವ್ಯಕ್ತಿಗಳನ್ನ ಕರೆಸುವ ಬದಲು ಕನ್ನಡಕ್ಕೆ, ಕನ್ನಡ ಸಮಾಜ ಪರ ಹೋರಾಟಕ್ಕೆ, ಕರ್ನಾಟಕದ ಅದೆಷ್ಟೋ ಶಾಲೆಗಳನ್ನ ಉಳಿಸುತ್ತಿರುವಂತಹ ಕನ್ನಡ ಶಾಲೆಗಳಿಗೆ ಪ್ರತಿನಿತ್ಯ ಬಣ್ಣವನ್ನ ಹಚ್ಚುತ್ತಾ ಊಟ, ತಿಂಡಿ, ನಿದ್ದೆ ಇವುಗಳನ್ನೆಲ್ಲ ತ್ಯಜಿಸಿ ಕನ್ನಡ ಶಾಲೆಗಳನ್ನ ಉಳಿಸಲು ಪ್ರತಿನಿತ್ಯ ಕಷ್ಟಪಡುತ್ತಿರುವಂತಹ ಅಕ್ಕ ಅನು ಅವರು ಈ ಬಾರಿಯ ಬಿಗ್ ಬಾಸ್ಗೆ ಬರಬೇಕು. ಇಂತಹ ವ್ಯಕ್ತಿಗಳನ್ನ ಬಿಗ್ ಬಾಸ್ಗೆ ಕರೆಸಬೇಕು ಅನ್ನೋದು ನಮ್ಮ ಅನಿಸಿಕೆ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ಗೆ ಅಕ್ಕ ಅನು ಬರಬೇಕಾ ಬರಬಾರ್ದ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಇನ್ನು ಮುಂದಿನ ಸ್ಪರ್ಧಿಯಾಗಿ ಈ ಬಾರಿಯ ಬಿಗ್ ಬಾಸ್ಗೆ ಸ್ಯಾಮ್ ಸಮೀರ್ ಅವರು ಬರ್ತಾರಂತೆ. ಸ್ಯಾಮ್ ಸಮೀರ್ ಅವರು ಮೂಲತಃ ಬೆಂಗಳೂರಿನಲ್ಲೇ ಹುಟ್ಟಿದ್ದಾರೆ. ಆದ್ರೆ ಅವರ ತಂದೆ ಉತ್ತರ ಕರ್ನಾಟಕದವರು, ನಮ್ಮ ಬಾಗಲಕೋಟೆಯವರು. ಈ ಬಾರಿಯ ಬಿಗ್ ಬಾಸ್ಗೆ ಇಲ್ಲಿ ಶ್ಯಾಮ್ ಸಮೀರ್ ಅವರು ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ಆದ್ರೆ ಇಲ್ಲಿ ಅವರು ಬರ್ತಾರಾ ಇಲ್ಲ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಏಕೆಂದ್ರೆ ಅವರು ಮೊನ್ನೆ ಕೊಟ್ಟಿರುವಂತಹ ಒಂದು ನ್ಯೂಸ್ ಇಂಟರ್ವ್ಯೂಗಳಲ್ಲಿ ನನಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಬಂದಿದೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಆದ್ರೆ ಬಿಗ್ ಬಾಸ್ಗೆ ಹೋಗ್ತಾರಲ್ಲ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇನ್ನು ನೀವು ಕಾಯ್ತಿರುವಂತಹ ವ್ಯಕ್ತಿಗಳಲ್ಲಿ ಬಾಳು ಬೆಳಗುಂದಿ ಅವರು ಈ ಬಾರಿಯ ಬಿಗ್ ಬಾಸ್ಗೆ ಬರ್ತಾರಾ ಇಲ್ಲ ಅಂತ ನಿಮ್ಗೆ ಅನ್ನೋ ಒಂದು ಡೌಟ್ ಇರುತ್ತೆ. ಸ್ನೇಹಿತರೆ, ನನ್ನ ಅನಿಸಿಕೆಯ ಪ್ರಕಾರ ಬಾಳು ಬೆಳಗುಂದಿಗೆ ಈ ಬಾರಿ ಅವಕಾಶ ಏನಾದ್ರೂ ಸಿಕ್ಕರೆ ಬಾಳು ಬೆಳಗುಂದಿ ಮಿಸ್ ಮಾಡ್ಕೊಳಲ್ಲ.
ಈಗಾಗಲೇ ಸರಿಗಮಪ ಎಂಬ ವೇದಿಕೆಯ ಮೂಲಕ ಇಡೀ ಕರ್ನಾಟಕದಾದ್ಯಂತ ಗುರುತಿಸಿಕೊಂಡಿದ್ದಾನೆ. ಕೇವಲ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತನಾದಂತಹ ಬಾಳು ಬೆಳಗುಂದಿ ಈಗ ಇಡೀ ಕರ್ನಾಟಕದಾದ್ಯಂತ ಸದ್ದು ಮಾಡುತ್ತಿದ್ದಾನೆ. ಬಾಳು ಬೆಳಗುಂದಿ ಅವರು ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋ ಹಾಕುವ ಮೂಲಕ ಸಾಕಷ್ಟು ಲಕ್ಷಗಟ್ಟಲೆ ಜನ ಅವರ ವಿಡಿಯೋಗಳನ್ನು ಇಷ್ಟಪಡ್ತಾರೆ ಮತ್ತು ಅವರ ಹಾಡುಗಳನ್ನು ಇಷ್ಟಪಡ್ತಾರೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ಗೆ ಬಾಳು ಬೆಳಗುಂದಿ ಅವರು ಬರ್ತಾರಲ್ಲ ಎಂಬುದನ್ನ ಕಾದು ನೋಡಬೇಕಾಗುತ್ತೆ. ಸ್ನೇಹಿತರೆ, ಇನ್ನು ಹಾಸ್ಯ ಪ್ರತಿಭೆಗಳಲ್ಲಿ ರಿಯಲ್ ಹಾಸ್ಯ ಪ್ರತಿಭೆ ಯಾರು ಅಂತಂದ್ರೆ ತಮ್ಮ ಮಾತುಗಳ ಮೂಲಕವೇ ಸಾಕಷ್ಟು ಜನರನ್ನ ನಗಿಸಿದಂತಹ ವ್ಯಕ್ತಿ, ಇಡೀ ಕರ್ನಾಟಕ ಅಲ್ಲ ಇಡೀ ದೇಶದಾದ್ಯಂತಹ ಫೇಮಸ್ ಅನ್ನ ಪಡೆದಂತಹ ವ್ಯಕ್ತಿ, ಕೇವಲ ತಮ್ಮ ಹಾಸ್ಯಗಳ ಮೂಲಕವೇ ಜನಗಳ ಮನೆ ಮಾತಾದಂತಹ ವ್ಯಕ್ತಿ ಈ ಸಾರ್ತಿ ಪ್ರಾಣೇಶ್ ಅವರು ಬಿಗ್ ಬಾಸ್ಗೆ ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಪ್ರಾಣೇಶ್ ಅವರು ಏನಾದರೂ ಬಿಗ್ ಬಾಸ್ಗೆ ಬಂದ್ರೆ ಜನಗಳಿಗೆ ಉಚಿತವಾದಂತಹ ನಗೆಗಳು ಸಿಗ್ತಾವೆ, ಆರೋಗ್ಯಕರವಾದಂತಹ ನಗುಗಳು ಸಿಗ್ತಾವೆ. ಆದ್ರೆ ಪ್ರಾಣೇಶ್ ಅವರು ಬರ್ತಾರಾ ಇಂತಹ ವೇದಿಕೆಗಳಿಗೆ ಅಂತ ನಾವು ಕಾದ್ ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ಪ್ರಾಣೇಶ್ ಅವರು ಒಂದೇ ಮನೆಯಲ್ಲಿ ಮೂರ್ ತಿಂಗಳವರೆಗೂ ಇದ್ದು ಆಟ ಆಡ್ತಾರೆ ಎಂಬುದಕ್ಕೆ ನನಗಂತೂ ನಂಬಿಕೆ ಇಲ್ಲ. ಸಾಕಷ್ಟು ವೇದಿಕೆಗಳು ಅವ್ರಿಗೋಸ್ಕರ ಕಾಯ್ತಿರ್ತಾವೆ, ಅವರೆಲ್ಲ ಅಲ್ಲಿ ಹೋಗ್ಬೇಕಾಗಿರುತ್ತೆ. ಮೋಸ್ಟ್ಲಿ ಪ್ರಾಣೇಶ್ ಅವರು ಬರೋದು ಡೌಟ್. ಆದ್ರೆ ಮಾಹಿತಿಗಳು ಮಾತ್ರ ಈ ರೀತಿಯಾಗಿ ಕೇಳ್ತಿದಾವ ಅಷ್ಟೇ. ಸ್ನೇಹಿತರೆ, ಇನ್ನು ಸಂಜು ಬಸಯ್ಯ ಅವರು ಈ ಬಾರಿಯ ಬಿಗ್ ಬಾಸ್ಗೆ ಬರ್ತಾರಂತೆ. ಸಂಜು ಬಸಯ್ಯ ನಿಮ್ಗೆ ಗೊತ್ತಿರಬಹುದು, ಕನ್ನಡದ ಕಾಮಿಡಿ ಸ್ಟಾರ್ ಗಳಲ್ಲಿ ಈತನ ಒಬ್ಬ. ಹಲವಾರು ರಿಯಾಲಿಟಿ ಶೋಗಳಿಗೆ ಈಗಾಗಲೇ ಭಾಗಿಯಾಗಿದ್ದಾನೆ. ಅದು ಅಲ್ಲದೆ ರಿಯಾಲಿಟಿ ಶೋಗಳ ಮೂಲಕ ಆಗಿರಬಹುದು, ಹೊರಗಡೆ ತನ್ನ ಕಲೆಯ ಮೂಲಕ ಆಗಿರಬಹುದು, ಸಾಕಷ್ಟು ಜನರಿಗೆ ಪರಿಚಿತ. ಸಂಜು ಬಸಯ್ಯ ಅವರ ಕಾಮಿಡಿಗಳು ಸಾಕಷ್ಟು ನೀವು ನೋಡಿರಬಹುದು. ಮತ್ತು ಜಾತ್ರೆ ಫಂಕ್ಷನ್ ಗಳಲ್ಲಾಗಿರಲಿ ಮತ್ತು ಇನ್ಯಾವುದೇ ರೀತಿಯಾದಂತಹ ದೊಡ್ಡ ದೊಡ್ಡ ಫಂಕ್ಷನ್ ಗಳಲ್ಲಾಗಿರಲಿ ಈ ಸಂಜು ಬಸಯ್ಯ ಅವರನ್ನ ಕರೆಸ್ತಾರೆ. ಅದರಂತೆ ಈ ಬಾರಿ ಈ ಸಂಜು ಬಸಯ್ಯ ಅವರು ಬಿಗ್ ಬಾಸ್ಗೆ ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ನೋಡ್ಬೇಕಾಗುತ್ತೆ ಕಾದು. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ಗೆ ಬರುವಂತಹ ಸ್ಪರ್ಧಿಗಳಲ್ಲಿ ನಾನು ಈ ಒಂದು ಹೆಸರನ್ನ ಬಿಟ್ರೆ ತಪ್ಪಾಗುತ್ತೆ, ಅದುವೇ ದೂತ ಸಮೀರ್ ಎಂ ಡಿ. ಸ್ನೇಹಿತರೆ, ಈ ಹೆಸರನ್ನ ಕೇಳುತ್ತಿದ್ದಂತೆ ಅದೆಷ್ಟೋ ಜನಗಳಿಗೆ ಈಗಾಗಲೇ ಈತನ ಹೆಸರು ಮತ್ತು ಈತ ಯಾರು ಎಂಬುದು ಪರಿಚಿತನಾಗಿರುತ್ತೆ. ಸೌಜನ್ಯ ಕೇಸ್ನಲ್ಲಿ ಯೂಟ್ಯೂಬ್ ನಲ್ಲಿ ವಿಡಿಯೋ ಮಾಡುವ ಮೂಲಕ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದು ಕೋಟಿ ಕೋಟಿ ಗಟ್ಟಲೆ ಆ ಸೌಜನ್ಯ ಕೇಸ್ನ ವಿಡಿಯೋ ವೈರಲ್ ಆಗುತ್ತೆ, ಕೋಟಿ ಕೋಟಿ ಗಟ್ಟಲೆ ಜನ ನೋಡ್ತಾರೆ. ಈಗಿರಬೇಕಾದ್ರೆ ದೂತ ಸಮೀರ್ ಎಂ ಡಿ ಅವರು ಈ ಬಾರಿಯ ಬಿಗ್ ಬಾಸ್ಗೆ ಬರ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ನನಗನ್ಸಿ ಮಟ್ಟಿಗೆ ಈ ಬಾರಿ ಬಿಗ್ ಬಾಸ್ಗೆ ಅವರು ಬರಬಾರ್ದು. ಏಕೆಂದ್ರೆ ಈಗಾಗಲೇ ಸಾಕಷ್ಟು ಕಾಂಟ್ರವರ್ಸಿಗಳಲ್ಲಿ ಈತ ಸಿಕ್ಕಾಕೊಂಡಿದ್ದಾನೆ. ಇನ್ನೇನಾದ್ರೂ ಈ ಸರ್ತಿಯ ಬಿಗ್ ಬಾಸ್ಗೆ ಬಂದ್ರೆ ಇನ್ನೂ ಸಾಕಷ್ಟು ಕಾಂಟ್ರವರ್ಸಿಗಳು ಇಲ್ಲಿ ಸಮೀರ್ ಅವರ ಸುತ್ತ ಸುತ್ತುತ್ತಾವೆ ಅನ್ಕೊಂತೀನಿ. ಈಗಾಗಲೇ ಸಮೀರ್ ಅವರು ಎಸ್ ಐ ಟಿ ತನಿಖೆಗೂ ಸಹಿತ ಒಳಗಾಗಿದ್ದಾರೆ. ಹಲವಾರು ದೂರುಗಳಾಗಿರಬಹುದು ಮತ್ತು ಹಲವಾರು ಮಾತುಗಳಾಗಿರಬಹುದು ಸಮೀರ್ನ ಸುತ್ತ ಸುತ್ತಾಡುತ್ತಿದ್ದಾವೆ. ಸಮೀರ್ ಎಂ ಡಿ ಅವರು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಅನ್ನ ಬಿಟ್ಟು ಮುಂದಿನ ಬಿಗ್ ಬಾಸ್ ಸೀಸನ್ ಗೆ ಬಂದ್ರೆ ಒಳ್ಳೇದು ಅನ್ಸುತ್ತೆ. ಆದ್ರೆ ಬಿಗ್ ಬಾಸ್ ಸೀಸನ್ ಗೆ ಬರುವಂತಹ ಆಯ್ಕೆ ಅವರದಾಗಿರುತ್ತೆ. ಈ ಸರ್ತಿಯ ಬಿಗ್ ಬಾಸ್ ಗೆ ಬರ್ತಾರಾ ಇಲ್ಲ ಎಂಬುದನ್ನ ಕಾದ್ ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಗೆ ಸಮೀರ್ ಎಂ ಡಿ ಅವರು ಬರ್ಬೇಕಾ ಬರಬಾರ್ದ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಇಷ್ಟು ಜನಗಳಲ್ಲದೆ ಇನ್ನೂ ಕೆಲವೊಂದಿಷ್ಟು ಹೆಸರುಗಳಿದ್ದಾವೆ, ಅವುಗಳನ್ನ ನಿಮ್ಗೆ ಏನಾದ್ರೂ ಬೇಕನ್ನಿಸ್ತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳುತ್ತಾ ನಿಮ್ಗೆ ಇಷ್ಟೊತ್ತವರೆಗೂ ನಾನೇನ್ ಹೇಳಿ, ಇವರುಗಳೆಲ್ಲ ಉತ್ತರ ಕರ್ನಾಟಕದಿಂದ ಬರುವಂತಹ ಸ್ಪರ್ಧಿಗಳಾಗಿದ್ದಾರೆ ಈ ಬಾರಿಯ ಬಿಗ್ ಬಾಸ್ಗೆ. ನಾನು ಹೇಳಿರುವಂತಹ ಹೆಸರುಗಳಲ್ಲಿ ಈ ಬಾರಿಯ ಬಿಗ್ ಬಾಸ್ಗೆ ಬಿಗ್ ಬಾಸ್ ಟೀಮ್ ಇವರನ್ನ ತೆಗೆದುಕೊಳ್ಳಬಹುದು, ಇಲ್ಲ ಅಂದ್ರೆ ಯಾರನ್ನೂ ತೆಗೆದುಕೊಳ್ಳದಿರಬಹುದು. ಏಕೆಂದ್ರೆ ಉತ್ತರ ಕರ್ನಾಟಕದ ಸ್ಪರ್ಧಿಗಳು ಉತ್ತರ ಕರ್ನಾಟಕದ ಟ್ಯಾಲೆಂಟ್ ಗಳನ್ನ ಬಿಗ್ ಬಾಸ್ ನಲ್ಲಿ ಗುರುತಿಸೋದ್ ಕಮ್ಮಿ. ಸಾಕಷ್ಟು ಸೀಸನ್ ಗಳಿಂದ ನೀವು ನೋಡಿರಬಹುದು, ಒಂದು ಎಪ್ಪತ್ತು ಪರ್ಸೆಂಟೇಜ್ ಜನ ದಕ್ಷಿಣ ಕರ್ನಾಟಕದ ಸ್ಪರ್ಧಿಗಳೇ ಆಗಿರ್ತಾರೆ ಹೊರತು ನಮ್ಮ ಉತ್ತರ ಕರ್ನಾಟಕದ ಸ್ಪರ್ಧಿಗಳಾಗಿರಲ್ಲ. ನೀವು ಮೊದಲನೇ ಸೀಸನ್ ಇಂದ ಸೀಸನ್ ಲೆವೆನ್ ವರೆಗೂ ಏನ್ ನೋಡಿದ್ರಿ, ಅದರಲ್ಲಿ ಉತ್ತರ ಕರ್ನಾಟಕದ ಸ್ಪರ್ಧಿಗಳು ಬಂದು ಗೆದ್ದಿರೋದು ಬಹಳ ಕಡಿಮೆ. ಏಕೆಂದ್ರೆ ನಮ್ಮನ್ನ ತೆಗೆದುಕೊಂಡಿರೋದು ಅಷ್ಟೇ ಜನನ ತೆಗೆದುಕೊಂಡಿರ್ತಾರೆ ಅವರು. ಆದ್ರೆ ಹೋದ್ ಸೀಸನ್ ಅಲ್ಲಿ ಬಿಗ್ ಬಾಸ್ ಸೀಸನ್ ಲೆವೆನ್ ನ ಸ್ಪರ್ಧಿಯಾದಂತಹ ನಮ್ಮ ನಿಮ್ಮೆಲ್ಲರ ಹನುಮಂತ ಬಿಗ್ ಬಾಸ್ ಸೀಸನ್ ಲೆವೆನ್ ನ ಗೆಲ್ತಾನೆ. ಅದಾದ ಮೇಲೆ ಉತ್ತರ ಕರ್ನಾಟಕದ ಕ್ರೇಜ್ ಏನು ಅಂತ ಗೊತ್ತಾಗುತ್ತೆ ಬಿಗ್ ಬಾಸ್ ಟೀಮ್ಗೆ. ಅದಕ್ಕಾಗಿ ಈ ಬಾರಿಯ ಬಿಗ್ ಬಾಸ್ಗೆ ಉತ್ತರ ಕರ್ನಾಟಕದಿಂದ ಬರುವಂತಹ ಸ್ಪರ್ಧಿಗಳ ಸಂಖ್ಯೆಯು ಸಹಿತ ಜಾಸ್ತಿ ಆಗಿರುತ್ತೆ ಅನ್ಕೊಂತೀನಿ. ಈ ಬಾರಿಯ ಬಿಗ್ ಬಾಸ್ಗೆ ಉತ್ತರ ಕರ್ನಾಟಕದಿಂದ ಯಾರು ಬರಬೇಕು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.